ಟೀಮ್ ಇಂಡಿಯಾ ತಮ್ಮ ಗೆಲುವಿನ ನಾಗಾಲೋಟ ಮತ್ತೆ ಮುಂದುವರಿಸಿದೆ. ಹೌದು, ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಜಯ ಸಿಕ್ಕಿದೆ. ಫೋರ್ಟಿ ಪ್ಲಸ್ ರನ್ಗಳು. ಹೌದು, ಅದಕ್ಕೆ ಮೇನ್ ಕಾರಣ ವರುಣ್ ಚಕ್ರವರ್ತಿಯ ಐದು ವಿಕೆಟ್ಗಳು. ಹೌದು, ನ್ಯೂಜಿಲೆಂಡ್ ಪರ ಮ್ಯಾಟ್ ಹೆನ್ರಿ ತೆಗೆದರೆ ನಮ್ಮ ಇಂಡಿಯಾಗೆ ವರುಣ್ ಚಕ್ರವರ್ತಿ. ಮೊದಲು ಬ್ಯಾಟಿಂಗ್ ಮಾಡೋಕೆ ಬಂದಂತಹ ಟೀಮ್ ಇಂಡಿಯಾ ಮೂರು ಬ್ಯಾಟ್ಸ್ಮನ್ಗಳು ಬೇಗನೆ ಔಟ್ ಆದರು, ರೋಹಿತ್ ಶರ್ಮಾ, ಕೊಹ್ಲಿ ಹಾಗೂ ಗಿಲ್. ಟೀಮ್ ಇಂಡಿಯಾ ಕಷ್ಟದಲ್ಲಿದ್ದಾಗ ಕಾಪಾಡಿದ್ದು ನಮ್ಮ ಶ್ರೇಯಸ್ ಅಯ್ಯರ್. ಹೌದು, ಇವತ್ತು ಇವರು ಏನಾದರೂ ಸೆವೆಂಟಿ ನೈನ್ ರನ್ ಹೊಡಿಲಿಲ್ಲ ಅಂದರೆ ಟೀಮ್ ಇಂಡಿಯಾಗೆ ಸೋಲಿನ ಭೀತಿ ಕಾಡ್ತಾ ಇತ್ತು ಅಂತಲೇ ಹೇಳಬೇಕು. ಶ್ರೇಯಸ್ ಅಯ್ಯರ್ ಇವತ್ತು ಆಪತ್ ಬಾಂಧವ ಆಗಿದ್ದಾರೆ. ಟೀಮ್ ಇಂಡಿಯಾಗೆ ಕಷ್ಟ ಅಂತ ಅಂದಾಗ ನೆನಪಿಗೆ ಬರೋದೇ ನಮ್ಮ ಶ್ರೇಯಸ್ ಅಯ್ಯರ್. ಹೌದು, ಇವತ್ತು ಹಾಫ್ ಸೆಂಚುರಿನ ಗಳಿಸಿ ಟೀಮ್ ಇಂಡಿಯಾಗೆ ಇನ್ನೂರರ ಗಡಿ ದಾಟಿಸಿದ್ರು. ಇವರಿಗೆ ಸಾಥ್ ಕೊಟ್ಟಿದ್ದು ಆಲ್ರೌಂಡರ್ ಆದಂತಹ ಅಕ್ಷರ್ ಪಟೇಲ್. ಇವರಿಬ್ಬರ ಮಧ್ಯೆ ಅದ್ಭುತ ಪಾರ್ಟ್ನರ್ಶಿಪ್ ಬೆಳೆಯಿತು. ಅಕ್ಷರ್ ಪಟೇಲ್ ಕೂಡ ಇವತ್ತು ಅದ್ಭುತ ಫಾರ್ಮ್ನಲ್ಲೇ ಇದ್ದರು ಅಂತಲೇ ಹೇಳಬೇಕು. ಇವತ್ತು ಅವರ ಫೋರ್ಟಿ ಪ್ಲಸ್ ರನ್ ಕಾಂಟ್ರಿಬ್ಯೂಷನ್ ತುಂಬಾ ಉಪಯೋಗ ಆಗಿದೆ. ಹೌದು, ಮಿಡಲ್ ಓವರ್ಗಳಲ್ಲಿ ಇವರಿಬ್ಬರ ಪಾರ್ಟ್ನರ್ಶಿಪ್ ಟೀಮ್ ಇಂಡಿಯಾಗೆ ತುಂಬಾ ಹೆಲ್ಪ್ಫುಲ್ಲು, ಯೂಸ್ಫುಲ್ ಆಗಿದೆ. ಕೆ ಎಲ್ ರಾಹುಲ್ ಕೂಡ ಮಧ್ಯದಲ್ಲಿ ನಿಂತ್ಕೊಂಡು ಟ್ವೆಂಟಿ ಪ್ಲಸ್ ರನ್ಗಳ ಕಾಂಟ್ರಿಬ್ಯೂಷನ್ ಕೊಟ್ಟರು ಟೀಮ್ ಇಂಡಿಯಾಗೆ ಶ್ರೇಯಸ್ ಅಯ್ಯರ್ ಜೊತೆ. ಹೌದು, ಇವತ್ತು ಟೀಮ್ ಇಂಡಿಯಾಗೆ ಫಿನಿಶ್ ಮಾಡಿಕೊಟ್ಟಿದ್ದು ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ. ಹೌದು, ಇವರು ಕೂಡ ಫೋರ್ಟಿ ಪ್ಲಸ್ ರನ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಮಾಡಿದ್ದಾರೆ. ಕೊನೆಗೆ ಭಾರತ ಐವತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಟೂ ಫೋರ್ಟಿ ನೈನ್ ರನ್ ಕಲೆ ಹಾಕಿತು. ಇವತ್ತು ಟೀಮ್ ಇಂಡಿಯಾಗೆ ಕಾಡಿದ್ದು ವೇಗಿಯಾದಂತಹ ಮ್ಯಾಟ್ ಹೆನ್ರಿ. ಹೌದು, ಬರೋಬ್ಬರಿ ಐದು ವಿಕೆಟ್ಗಳನ್ನು ಕಬಳಿಸಿ ಟೀಮ್ ಇಂಡಿಯಾಗೆ ಸೈಲೆಂಟ್ ಮಾಡಿದರು. ಚೇಸ್ ಮಾಡಲು ಬಂದಂಥ ನ್ಯೂಜಿಲೆಂಡ್ಗೆ ಇವತ್ತು ಸಿಂಹ ಸ್ವಪ್ನವಾಗಿ ಕಾಡಿದ್ದು ವರುಣ್ ಚಕ್ರವರ್ತಿ. ಹೌದು, ನ್ಯೂಜಿಲೆಂಡ್ನ ಎಲ್ಲ ಬ್ಯಾಟರ್ಗಳು ಔಟ್ ಆಗ್ತಾ ಇದ್ದರೆ ಒಂದು ಕಡೆ ಕೇನ್ ವಿಲಿಯಮ್ಸನ್ ಕೊನೆವರೆಗೂ ನಿಂತ್ಕೊಂಡು ಏಯ್ಟಿ ಪ್ಲಸ್ ರನ್ ಕಾಂಟ್ರಿಬ್ಯೂಷನ್ ಕೊಟ್ಟು ಅಕ್ಷರ್ ಪಟೇಲ್ಗೆ ವಿಕೆಟನ್ನು ಒಪ್ಪಿಸಿದ್ರು ಅಂತ ಹೇಳಬೇಕು. ಹೌದು, ನ್ಯೂಜಿಲೆಂಡ್ ಪರ ಕೇನ್ ವಿಲಿಯಮ್ಸನ್ ಒಬ್ಬರೇ ಇವತ್ತು ಸಖತ್ತಾಗಿ ಆಡಿದ್ದು, ಮಿಕ್ಕಿದ ಬ್ಯಾಟ್ಸ್ಮನ್ ಫೇಲ್ ಆಗಿದ್ದಾರೆ. ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು ವರುಣ್ ಚಕ್ರವರ್ತಿ. ಹೌದು, ಇಂಗ್ಲೆಂಡ್ಗೆ ಕಾಡಿದ್ದ ವರುಣ್ ಚಕ್ರವರ್ತಿ ಈಗ ನ್ಯೂಜಿಲೆಂಡ್ಗೂ ತುಂಬಾ ಭಯ ಹುಟ್ಟಿಸಿದ್ದಾರೆ ಅಂತ ಹೇಳಬೇಕು. ಹೌದು, ಅದ್ಭುತ ಐದು ವಿಕೆಟ್ಗಳನ್ನು ಕಬಳಿಸಿ ಸಿಂಹ ಸ್ವಪ್ನವಾಗಿದ್ದಾರೆ. ನ್ಯೂಜಿಲೆಂಡ್ ತಂಡಕ್ಕೆ ಗೆಲುವು ಕಸಿದುಕೊಂಡಿದ್ದಾರೆ ನ್ಯೂಜಿಲೆಂಡಿಂದ.
ಹೌದು, ವರುಣ್ ಚಕ್ರವರ್ತಿ ಪ್ಲೇಯಿಂಗ್ ಲೆವೆನಲ್ಲಿದ್ದರೆ ಟೀಮ್ ಇಂಡಿಯಾಗೆ ಗೆಲುವು ಖಚಿತ ಅಂತ ಹೇಳಬೇಕು. ಒಟ್ಟಾರೆಯಾಗಿ ಹೇಳೋದಾದರೆ ಇವತ್ತು ಶ್ರೇಯಸ್ ಅಯ್ಯರ್ ಹಾಗೂ ವರುಣ್ ಚಕ್ರವರ್ತಿಯ ಶೋ ಮ್ಯಾನ್ ಶೋ ಆಗಿತ್ತು ಅಂತ ಹೇಳಬೇಕು. ಇಂಡಿಯಾ ಮೂರು ಪಂದ್ಯಗಳನ್ನು ಗೆದ್ದು ಸೆಮಿಫೈನಲ್ ಒನ್ನನ್ನು ಆಡಲಿದೆ ಹಾಗೂ ನ್ಯೂಜಿಲ್ಯಾಂಡ್ ಸೆಮಿಫೈನಲ್ ಟೂನಲ್ಲಿ ಗ್ರೂಪ್ ಬಿ ತಂಡ ಜೊತೆ ಆಡಲಿದೆ.